ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ರಾಘವೇಂದ್ರ ಸ್ವಾಮಿಗಳ ಹೆಸರು ಶಾಶ್ವತವಾಗಿ ಹೊಳೆಯುತ್ತಿದೆ. ಕರ್ನಾಟಕದ ಮಂತ್ರಾಲಯದಲ್ಲಿ ಇರುವ ಅವರ ಬೃಂದಾವನ ಪ್ರತಿದಿನವೂ ಭಕ್ತರ ನಂಬಿಕೆಗೆ ಸಾಕ್ಷಿಯಾಗಿದೆ. ಅನೇಕ ಅದ್ಭುತಗಳನ್ನು ಸ್ವಾಮಿ ತಮ್ಮ ಅನುಗ್ರಹದಿಂದ ತೋರಿಸಿದ್ದಾರೆ. ಭಕ್ತರ ವಿಶ್ವಾಸವನ್ನು ಹೆಚ್ಚಿಸಿದಂತಹ ಒಂದು ಪ್ರಸಿದ್ಧ ಅದೇ ಘಟನೆ ಇಂತಿದೆ. ಬಹಳ ವರ್ಷಗಳ ಹಿಂದೆ ತಿರುಮಲೆಯಿಂದ ವಾಪಸ್ಸು ಬರುತ್ತಿದ್ದ ಒಬ್ಬ ದಂಪತಿಗಳು ಮಂತ್ರಾಲಯಕ್ಕೆ ಬಂದು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿದರು. ಆ ದಂಪತಿಗೆ ಮಕ್ಕಳಿಲ್ಲದೆ ಬೇಸರವಾಗಿತ್ತು. ಅವರು ಅನೇಕ ಯಾತ್ರೆಗಳನ್ನು ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿದರು, ಆದರೆ ಫಲವಾಗಿರಲಿಲ್ಲ. ಕೊನೆಗೆ ಸ್ವಾಮಿಗಳ ಬೃಂದಾವನ ಮುಂದೆ ಬಂದು ಕಣ್ಣೀರಿಟ್ಟು ಪ್ರಾರ್ಥಿಸಿದರು. ಸ್ವಾಮಿಗಳೇ, ನಮ್ಮ ಜೀವನದಲ್ಲಿ ಸಂತಾನ ಸುಖವಿಲ್ಲದೆ ದೀನರಾಗಿದ್ದೇವೆ. ನೀವು ಕರುಣಿಸಿದರೆ ಮಾತ್ರ ನಮಗೆ ಬದುಕಿನಲ್ಲಿ ಆನಂದ ಎಂದು ಬೇಡಿಕೊಂಡರು. ಆ ರಾತ್ರಿ ಅವರಿಗೆ ಒಂದು ಅದ್ಭುತ ಸ್ವಪ್ನ ಬಂತು. ಸ್ವಾಮಿ ಸ್ವಯಂ ಬಂದು, ಭಯಪಡಬೇಡಿರಿ, ಮುಂದಿನ ವರ್ಷ ನಿಮ್ಮ ಮನೆಗೆ ಸುಪಾತ್ರವಾದ ಮಗುವು ಜನಿಸುತ್ತದೆ. ಅದನ್ನು ದೇವರ ದರ್ಶನಕ್ಕೆ ತಂದುಕೊಂಡು ಬನ್ನಿ ಎಂದು ಆಶೀರ್ವಾದಿಸಿದರು. ಬೆಳಿಗ್ಗೆ ದಂಪತಿಗಳು ಈ ಕನಸು ನಿಜವಾಗುತ್ತದೆಯೇ ಎಂದು ಚಿಂತಿಸಿದರು. ಆದರೆ ಮನಸ್ಸಿನಲ್ಲಿ ಭರವಸೆಯೊಂದು ಮೂಡಿತು. ಸ್ವಾಮಿಗಳ ಮಾತು ವ್ಯರ್ಥವಾಗಲಿಲ್ಲ. ಒಂದು ವರ್ಷದೊಳಗೆ ಆ ದಂಪತಿಗೆ ಸುಂದರವಾದ ಗಂಡು ಮಗುವು ಜನಿಸಿತು. ಅವರು ಆನಂದದಿಂದ ತುಂಬಿ ಮಗು ಒಂದು ವರ್ಷದಾದಾಗಲೇ ಮಂತ್ರಾಲಯಕ್ಕೆ ಬಂದರು. ಬೃಂದಾವನದ ಮುಂದೆ ನಿಂತು ಸ್ವಾಮಿಗೆ ಧನ್ಯವಾದ ಹೇಳಿದರು. ಅಲ್ಲಿ ಸೇವೆಯಲ್ಲಿದ್ದ ಅರ್ಚಕರು, ಸ್ವಾಮಿ ಸದಾ ಭಕ್ತರ ಪ್ರಾರ್ಥನೆಗಳಿಗೆ ಸ್ಪಂದಿಸುತ್ತಾರೆ. ನೀವು ಅನುಭವಿಸಿದುದು ಸ್ವಾಮಿಯ ಕೃಪೆಯ ಸಾಕ್ಷಿಯೇ ಎಂದು ಹೇಳಿದರು. ಈ ಘಟನೆಯ ಸುದ್ದಿ ದೂರದೂರಿಗೂ ಹರಡಿತು. ಜನರು ತಮ್ಮ ಕಷ್ಟಗಳನ್ನು ಪರಿಹರಿಸಲು ಮಂತ್ರಾಲಯಕ್ಕೆ ಬಂದು ಸ್ವಾಮಿಯನ್ನು ನೆನೆಸಿಕೊಂಡರು. ಕೆಲವರಿಗೆ ಉದ್ಯೋಗ ದೊರೆಯಿತು, ಕೆಲವರಿಗೆ ರೋಗದಿಂದ ವಿಮುಕ್ತಿ, ಕೆಲವರಿಗೆ ಆರ್ಥಿಕ ಸಂಕಟದಿಂದ ರಕ್ಷಣೆ ದೊರೆಯಿತು. ಎಲ್ಲರೂ ಒಂದೇ ಮಾತು ಹೇಳಿದರು, ರಾಘವೇಂದ್ರ ಸ್ವಾಮಿಯ ಕೃಪೆ ಅಸಾಧ್ಯವನ್ನು ಸಾಧ್ಯ ಮಾಡುತ್ತದೆ. ಮಂತ್ರಾಲಯದಲ್ಲಿ ಇಂದಿಗೂ ಅನೇಕ ಭಕ್ತರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ಬೃಂದಾವನದ ಬಳಿ ಕುಳಿತು ಸ್ವಾಮಿಯನ್ನು ಭಜಿಸಿದಾಗ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ, ಆತಂಕಗಳು ದೂರವಾಗುತ್ತವೆ. ಮನುಷ್ಯನಿಗೆ ಬೇಕಾದದ್ದು ಧಾರಾಳ ಸಂಪತ್ತು ಅಲ್ಲ, ಆದರೆ ಆತ್ಮಶಾಂತಿ. ಅದನ್ನೇ ಸ್ವಾಮಿ ಅನುಗ್ರಹಿಸುತ್ತಾರೆ. ರಾಘವೇಂದ್ರ ಸ್ವಾಮಿಯ ಉಪದೇಶವೆಂದರೆ ಭಕ್ತಿಯಿಂದ ಮಾಡಿದ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಂಬಿಕೆಯೇ ಶ್ರೇಷ್ಠ ಶಕ್ತಿ. ಈ ಸಂದೇಶವು ಪ್ರತಿದಿನವೂ ಮಂತ್ರಾಲಯದ ವಾತಾವರಣದಲ್ಲಿ ಪ್ರತಿಧ್ವನಿಸುತ್ತದೆ. ಇಂತಹ ಅದೆಷ್ಟೋ ಅದ್ಭುತ ಕಥೆಗಳ ಮೂಲಕ ರಾಘವೇಂದ್ರ ಸ್ವಾಮಿಯವರು ಭಕ್ತರ ಹೃದಯಗಳಲ್ಲಿ ಜೀವಂತವಾಗಿದ್ದಾರೆ. ಮಂತ್ರಾಲಯದಲ್ಲಿ ನಡೆಯುವ ಪ್ರತಿಯೊಂದು ಅನುಭವವೂ ಅವರ ದಿವ್ಯತೆಯ ಸಾಕ್ಷಿಯಾಗಿದೆ.